ಭಾರತೀಯ ಸಂಸ್ಕೃತಿಯಲ್ಲಿ ಧೂಪದ್ರವ್ಯಗಳ ಮಹತ್ವ ಮತ್ತು ರಹಸ್ಯ. ಧೂಪದ್ರವ್ಯ ಮತ್ತು ದೀಪಗಳು ನಮ್ಮ ಧರ್ಮದಲ್ಲಿ ಅಪಾರ ಮಹತ್ವವನ್ನು ಹೊಂದಿವೆ. ಅವು ಕೇವಲ ಸುಗಂಧವಲ್ಲ, ಆದರೆ ವಾತಾವರಣವನ್ನು ಶುದ್ಧೀಕರಿಸುವ ಮತ್ತು ದೇವರುಗಳು ಮತ್ತು ಪೂರ್ವಜರನ್ನು ಸಂತೋಷಪಡಿಸುವ ಆಧ್ಯಾತ್ಮಿಕ ಆಚರಣೆಯಾಗಿದೆ. ಧೂಪದ್ರವ್ಯ ಸುಡುವ ಪ್ರಾಚೀನ ವಿಧಾನ. ಇಂದು ಲಭ್ಯವಿರುವ ರಾಸಾಯನಿಕಗಳಿಂದ ತುಂಬಿದ ಧೂಪದ್ರವ್ಯಗಳನ್ನು ಬಳಸುವ ಬದಲು ಪ್ರಾಚೀನ ವಿಧಾನವನ್ನು ಅಳವಡಿಸಿಕೊಳ್ಳಿ. ಬೆಂಕಿಯನ್ನು ಬೆಳಗಿಸಿ ಮತ್ತು ಸಮಾನ ಪ್ರಮಾಣದಲ್ಲಿ ಬೆಲ್ಲ ಮತ್ತು ತುಪ್ಪವನ್ನು ಕೆಂಡದ ಮೇಲೆ ಇರಿಸಿ. ನಿಮ್ಮ ಬೆರಳಿನಿಂದ ನೀರನ್ನು ಅರ್ಪಿಸಿ ಮತ್ತು ನಿಮ್ಮ ಹೆಬ್ಬೆರಳಿನಿಂದ ದೇವರುಗಳನ್ನು ಮತ್ತು ನಿಮ್ಮ ಪೂರ್ವಜರನ್ನು ಧ್ಯಾನಿಸಿ. ನಿಯಮಗಳು ಮತ್ತು ಸಮಯ. ಪ್ರತಿದಿನ, ಅದು ಸಾಧ್ಯವಾಗದಿದ್ದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಪೂರ್ಣಿಮೆಯಂದು ಧೂಪದ್ರವ್ಯವನ್ನು ಅರ್ಪಿಸಿ. ಬೆಳಗ್ಗೆ ದೇವರುಗಳಿಗೆ ಮತ್ತು ಸಂಜೆ ಪೂರ್ವಜರಿಗೆ ಧೂಪದ್ರವ್ಯವನ್ನು ಅರ್ಪಿಸುವ ಮೊದಲು ಮನೆ ಸ್ವಚ್ಛವಾಗಿರಬೇಕು ಮತ್ತು ಧೂಪದ್ರವ್ಯವನ್ನು ಈಶಾನ್ಯ ಮೂಲೆಯಲ್ಲಿ ಮಾತ್ರ ಅರ್ಪಿಸಬೇಕು. ಧೂಪದ್ರವ್ಯದ ಮುಖ್ಯ ವಿಧಗಳು. ಧರ್ಮಗ್ರಂಥಗಳು ಹಲವಾರು ವಿಧದ ಧೂಪದ್ರವ್ಯಗಳನ್ನು ವಿವರಿಸುತ್ತವೆ. ಅವುಗಳಲ್ಲಿ ಪ್ರಮುಖವಾದವು ಷೋಡಶಾಂಗ್ ಧೂಪ, 16 ಪದಾರ್ಥಗಳ ಮಿಶ್ರಣ ಮತ್ತು ದಶಾಂಗ್ ಧೂಪ, 10 ಪದಾರ್ಥಗಳ ಮಿಶ್ರಣ. ಕೆಲವು ವಿಶೇಷ ಧೂಪದ್ರವ್ಯಗಳು ಮತ್ತು ಅವುಗಳ ಪ್ರಯೋಜನಗಳು. ಕರ್ಪೂರ ಮತ್ತು ಲವಂಗ ಬೆಳಗ್ಗೆ ಮತ್ತು ಸಂಜೆ ಸುಡುವುದರಿಂದ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ ಮತ್ತು ಆರ್ಥಿಕ ಲಾಭಗಳು ಹೆಚ್ಚಾಗುತ್ತದೆ. ಗುಗ್ಗುಲು ಧೂಪ ವಾರಕ್ಕೊಮ್ಮೆ ಸುಡುವುದರಿಂದ ದೇಶೀಯ ವಿವಾದಗಳು ಶಾಂತವಾಗುತ್ತವೆ ಮತ್ತು ಮಾನಸಿಕ ಶಾಂತಿ ದೊರೆಯುತ್ತದೆ. ಹಳದಿ ಸಾಸಿವೆ ಮತ್ತು ಧೂಪದ್ರವ್ಯ ಸೂರ್ಯಾಸ್ತದ ಸಮಯದಲ್ಲಿ ಇದ್ದಲಿನ ಬೆಂಕಿಯಲ್ಲಿ ಸುಡುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಬೇವಿನ ಎಲೆಗಳು ವಾರಕ್ಕೆ 1ರಿಂದ 2 ಬಾರಿ ಸುಡುವುದರಿಂದ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ ಮತ್ತು ರೋಗಾಣುಗಳು ನಾಶವಾಗುತ್ತವೆ. ಧೂಪದ್ರವ್ಯ ಸುಡುವುದರಿಂದಾಗುವ ಒಟ್ಟಾರೆ ಪ್ರಯೋಜನಗಳು. ಧೂಪದ್ರವ್ಯವು ಪರಿಸರವನ್ನು ಶುದ್ಧೀಕರಿಸುತ್ತದೆ, ರೋಗಾಣುಗಳನ್ನು ನಾಶಪಡಿಸುತ್ತದೆ ಮತ್ತು ಮನೆಯಲ್ಲಿ ಶಾಂತಿಯನ್ನು ಸ್ಥಾಪಿಸುತ್ತದೆ. ಇದು ವಾಸ್ತುದೋಷಗಳು, ದೇಶೀಯ ಕಲಹಗಳು ಮತ್ತು ಆಕಸ್ಮಿಕ ಅಪಘಾತಗಳಿಂದ ರಕ್ಷಿಸುತ್ತದೆ. ಪಿತೃಪಕ್ಷದಲ್ಲಿ ಧೂಪ ಅರ್ಪಿಸೋದರಿಂದ ಪೂರ್ವಜರನ್ನ ಸಂತೃಪ್ತಿಪಡಿಸುತ್ತದೆ. ಗೋಮಯ ಮತ್ತು ಗಿಡಮೂಲಿಕೆಗಳಿಂದ ಮಾಡಿದ ಧೂಪದ್ರವ್ಯಗಳನ್ನು ಬಳಸಿ ಪರಿಸರವನ್ನು ಉಳಿಸಿ ಮತ್ತು ಗೋಶಾಲೆಯನ್ನು ಸ್ವಾವಲಂಬಿಯನ್ನಾಗಿ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.